ನಮಸ್ಕಾರ ಮಕ್ಕಳೇ, ನೀವೆಲ್ಲ SSLC ವಾರ್ಷಿಕ ಪರೀಕ್ಷೆಯನ್ನು ಬರಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ. ಮಕ್ಕಳೇ, ನಿಮಗೆ ನೆನಪಿರ್ಬೋದು, ಈಗ ಆಲ್ರೆಡಿ SSLC ಬೋರ್ಡಿಂದ ಪರೀಕ್ಷಾ ದಿನಾಂಕವನ್ನು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಯಾವಾಗಿದೆ ಹೇಳಿ? ಮಾರ್ಚ್ 21ನೇ ತಾರೀಕು ನಿಮ್ಮ ಪರೀಕ್ಷೆ ಪ್ರಾರಂಭ ಆಗತ್ತೆ. ಅಂದರೆ ಜಾನ್ವರಿ 23ರಿಂದ ಮಾರ್ಚ್ 21ರವರೆಗೂ ತೆಗೆದುಕೊಂಡ್ರೆ ಒಟ್ಟು 56 ದಿನಗಳು ಉಳಿಯತ್ತೆ, 1344 ಗಂಟೆ ಸಿಗತ್ತೆ. ಹಾಗಾದ್ರೆ ಇಷ್ಟು ಗಂಟೆಗಳು ಸಾಕಲ್ವೇ ಮಕ್ಕಳೇ 6 ವಿಷಯಗಳನ್ನು ಸಿದ್ಧತೆ ಮಾಡ್ಕೊಳ್ಳೋಕ್ಕೆ? ಮಕ್ಕಳೇ ನೋಡಿ, ನೀವು ಈ ಅವಧಿಯಲ್ಲಿ ಗಣಿತವನ್ನ ಹೇಗೆ ಅಧ್ಯಯನ ಮಾಡಬೇಕು ಎಂಬುದ್ರ ಬಗ್ಗೆ ನಾವೀಗ ಚರ್ಚೆ ಮಾಡ್ತೀವಿ. ಹಾಗಾದ್ರೆ ಗಣಿತ ವಿಷಯದಲ್ಲಿ ಉತ್ತೀರ್ಣರಾಗೋದು ಸುಲಭ ಹೌದು ಅಲ್ಲೋ ಅಂತ ಕೇಳಿದ್ರೆ ನೀವೆಲ್ಲ ಮಕ್ಕಳು ಏನು ಹೇಳ್ತೀರಿ? ತುಂಬಾ ಸುಲಭವಾಗಿ ಪಾಸ್ ಆಗ್ತೀವಿ ಅಂತ ಹೇಳ್ತೀರಲ್ವಾ? ಹಾಗಾದ್ರೆ ಹೇಗೆ ಪಾಸ್ ಆಗಬೇಕು, ಹೇಗೆ ಹೆಚ್ಚು ಅಂಕಗಳನ್ನು ಗಳಿಸಬೇಕು ಎಂಬುದ್ರ ಬಗ್ಗೆ ನಾವೀಗ ಚರ್ಚೆ ಮಾಡ್ತಾ ಹೋಗ್ತೀವಿ ಮಕ್ಕಳೇ. ಈಗ ಯಾರಾದರೂ ವಿದ್ಯಾರ್ಥಿಗಳು 80 ಅಂಕಕ್ಕೆ ಒಂದು ಪರೀಕ್ಷೆಯನ್ನು ಬರೆದ್ರೆ ಆ ವಿದ್ಯಾರ್ಥಿಗಳನ್ನು ನಾವು 4 ಗುಂಪುಗಳಾಗಿ ಮಾಡ್ಬೋದು. ಮೊದಲನೇ ಗುಂಪು ಏನಿರುತ್ತೆ? 80ಕ್ಕೆ 80 ಗಳಿಸಿರೋ ಗುಂಪಿರುತ್ತೆ. ಇನ್ ಕೆಲವು ಮಕ್ಕಳು ಏನ್ ಮಾಡ್ತಾರೆ ಗೊತ್ತಾ? 80ಕ್ಕೆ ಹತ್ರ ಬರ್ತಾರೆ, ಆದ್ರೆ 80 ಮಾರ್ಕ್ಸ್ ಬರಲ್ಲ. ಇನ್ ಕೆಲವು ಮಕ್ಕಳು 28+ ಅಂಕಗಳನ್ನ ಗಳಿಸಿದ್ರೆ ಸಾಕು ಅಂತಾರೆ. ಇನ್ ಕೆಲವೇ ಕೆಲವು ಮಕ್ಕಳು 28ಕ್ಕಿಂತ ಕಡಿಮೆ ಅಂಕಗಳನ್ನ ಗಳಿಸುವ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಆ ಎಲ್ಲ ಮಕ್ಕಳು 28ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸೋದು ಹೇಗೆ ಎಂಬುದ್ರ ಬಗ್ಗೆನೇ ನಾವೀಗ ಚರ್ಚೆ ಮಾಡ್ತಾ ಹೋಗೋಣ. ಅಂದ್ರೆ ಏನು, ಎಲ್ಲರೂ ಗಣಿತದಲ್ಲಿ ಉತ್ತೀರ್ಣರಾಗಬೇಕು.
ಸೊ ಹಾಗಾದರೆ ಎಲ್ಲ ವಿದ್ಯಾರ್ಥಿಗಳು 28+ ಅಂಕಗಳನ್ನು ಹೇಗೆ ಪಡೆಯಬಹುದು ಅನ್ನೋದನ್ನು ನಮ್ಮ ಚರ್ಚೆ ಮಾಡೋಣ. ಮೊದಲನೇದಾಗಿ ಈ ನೀಡಿರುವಂಥ ಪಟ್ಟಿಯಲ್ಲಿನ ಎಲ್ಲ ಪ್ರಶ್ನೆಗಳನ್ನ ತಾವು ಕಲಿತ್ರೆ ಕಡ್ಡಾಯವಾಗಿ ತಮಗೆಲ್ಲರಿಗೂ 28+ ಅಂಕಗಳು ಬರುತ್ತೆ. ಮೊದಲನೇದಾಗಿ ಎರಡು ಪ್ರಮೇಯಗಳು, ತ್ರಿಭುಜದಲ್ಲಿ ಒಂದು, ವೃತ್ತಗಳಲ್ಲಿ ಒಂದು, ನಕ್ಷೆ ಬಿಡಿಸುವಂಥ ವಿಧಾನದಿಂದ 4 ಅಂಕಗಳು, ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿಯುವುದರಲ್ಲಿ 2 ಅಂಕದ ಪ್ರಶ್ನೆ, ಬಹುಪದೋಕ್ತಿಯಲ್ಲಿ 2 ಅಂಕದ ಪ್ರಶ್ನೆಗಳಿರುತ್ತೆ ಮತ್ತು ವರ್ಜಿಸುವ ವಿಧಾನದಿಂದ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಯುವುದರಲ್ಲಿ 2 ಅಂಕಗಳಿರುತ್ತೆ. ಹಾಗೆ ಸಂಖ್ಯಾಶಾಸ್ತ್ರದಲ್ಲಿ ಸರಾಸರಿ, ಮಧ್ಯಾಂಕ, ಬಹುಲಕ ಕಂಡುಹಿಡಿಯೋದಕ್ಕೆ ಸಂಬಂಧಪಟ್ಟಂತೆ ಒಂದು ಲೆಕ್ಕ ಇರುತ್ತೆ. ಇನ್ನು ಸಂಭವನೀಯತೆ ಅಧ್ಯಾಯದಲ್ಲಿ ಪಠ್ಯಪುಸ್ತಕದಲ್ಲಿರುವಂಥ ಎಲ್ಲ ಪರಿಕಲ್ಪನೆಯನ್ನು ಕಲಿತರೆ ತಾವು ಸುಲಭವಾಗಿ 2 ಅಂಕಗಳನ್ನು ಪಡಿಬೋದು. ದೂರಸೂತ್ರ ಅಥವಾ ಭಾಗ ಪ್ರಮಾಣದ ಸೂತ್ರಗಳನ್ನು ಪಠ್ಯಪುಸ್ತಕದಲ್ಲಿರುವಂಥ ಎಲ್ಲ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದ್ರೆ ತಾವು ಸುಲಭವಾಗಿ 2 ಅಂಕಗಳನ್ನ ಪಡಿಬೋದು. ಅಭಾಗಲಬ್ಧ ಸಂಖ್ಯಗಳೆಂದು ಸಾಧಿಸಿ 3 ಅಂಕದ ಪ್ರಶ್ನೆ ಇರುತ್ತೆ. ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಅವುಗಳ ಮೊತ್ತ ಮತ್ತು ಗುಣಲಬ್ಧಗಳ ಅನ್ನು ಪರಿಶೀಲನೆ ಮಾಡುವುದಕ್ಕೆ ಸಂಬಂಧಪಟ್ಟಂಥ ಒಂದು 3 ಅಂಕದ ಪ್ರಶ್ನೆ ಇರುತ್ತೆ. ಪ್ರಮುಖವಾದಂಥ ಅಧ್ಯಾಯ ಸಮಾಂತರ ಶ್ರೇಣಿ, ಇದರಲ್ಲಿ ಎನ್ನ ಪದ ಮತ್ತು SN ಅನ್ನು ಕಂಡುಹಿಡಿಯೋಕ್ಕೆ ಸಂಬಂಧಪಟ್ಟಂಥ 2 ಸೂತ್ರಗಳು ತಮಗೆ ಗೊತ್ತಿದ್ದರೆ ತಾವು ಸುಲಭವಾಗಿ 2 ಅಂಕಗಳನ್ನ ಪಡಿಬೋದು. ಈ ಪಟ್ಟಿಯಲ್ಲಿ ತಾವು ಗಮನಿಸಿದ್ರೆ 30 + 2 ಅಂಕಗಳಿದೆ. ಮುಂಬರುವ ಪರೀಕ್ಷೆಯಲ್ಲಿ ಈ ಒಂದು ರೀತಿಯ ಎಲ್ಲ ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಕಡ್ಡಾಯವಾಗಿ ಇರುತ್ತೆ. ಹಾಗಾಗಿ ಈ ಪ್ರಶ್ನೆಗಳನ್ನು ತಾವು ಸುಲಭವಾಗಿ ಬಿಡಿಸುವುದರ ಮೂಲಕ ಹೆಚ್ಚು ಅಂಕಗಳನ್ನು ಪಡೆದು ಉತ್ತೀರ್ಣರಾಗಬಹುದು.
ಗಣಿತ ಅನ್ನೋದು ಕಬ್ಬಿಣದ ಕಡಲೆ ಅಲ್ಲವೇ ಅಲ್ಲ. ಗಣಿತ ಅನ್ನುವಂಥದ್ದು ಕಡಲೆ ಅಷ್ಟೇ. 28 ಅಂಕಗಳು ನಮಗೆ ಸಾಲಲ್ಲ, ನಾವು ಇನ್ನೂ ಹೆಚ್ಚು ಅಂಕಗಳನ್ನು ಗಳಿಸಬೇಕು ಅನ್ನುವಂತಹ ಗುರಿಯನ್ನು ಹೊಂದಿರ್ತೀರಿ. ಅವರೇನು ಮಾಡಬೇಕು? ಈ 11 ಪ್ರಶ್ನೆಗಳ ಜೊತೆಗೆ 8 ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಮತ್ತೆ 8 ಒಂದು ಅಂಕದ ಸರಳವಾಗಿರ್ತಕ್ಕಂಥ ಉತ್ತರ ಬರೆಯುವಂತಹ ಪ್ರಶ್ನೆಗಳಿರುತ್ತೆ, ಅಲ್ಲಿ ಒಂದು 8 ಅಂಕಗಳು ಬರುತ್ತೆ. ಒಟ್ಟಾರೆಯಾಗಿ 46 ಅಂಕಗಳು ನಿಮಗೆ ಇಲ್ಲಿ ಸಿಕ್ಕೋಯ್ತು ಮಕ್ಕಳೇ. ಬಹಳಷ್ಟು ಜನ ವಿದ್ಯಾರ್ಥಿಗಳಿದ್ದೀರಿ, ಈ 46 ಅಂಕಗಳು ಕೂಡ ನಮಗೆ ಸಾಲೋದಿಲ್ಲ, ನಾವು ಇನ್ನೂ ಹೆಚ್ಚು ಅಂಕಗಳನ್ನು ಗಳಿಸಬೇಕು, 80ಕ್ಕೆ 80 ಅಂಕಗಳನ್ನು ಗಳಿಸಬೇಕು ಅನ್ನುವ ಗುರಿಯನ್ನು ಇಟ್ಕೊಂಡಿದ್ದೀರಿ. ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಎಲ್ಲ ಪರಿಕಲ್ಪನೆಗಳನ್ನು ಅರ್ಥೈಸಿಕೊಂಡು ಅವುಗಳನ್ನು ಒಂದು ಪಟ್ಟಿಯನ್ನಾಗಿ ಮಾಡಿಟ್ಕೊಳ್ಳಿ. ನಂತರದಲ್ಲಿ ಈ ಒಂದು ಶೈಕ್ಷಣಿಕ ಸಾಲಿನ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಗಳನ್ನು ತಾವು ಉತ್ತರಿಸಿ, ಇದಕ್ಕೆ ಶಿಕ್ಷಕರ ಸಹಕಾರವೂ ಕೂಡ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಆ ಒಂದು ಪ್ರಶ್ನೆಗಳನ್ನು ತಾವು ಸಂಗ್ರಹಿಸಿಟ್ಕೊಂಡು ಈ ಪ್ರಶ್ನೆಗಳನ್ನು ಉತ್ತರಿಸಿದೇ ಆದಲ್ಲಿ 80ಕ್ಕೆ 80 ತಾವು ಗಳಿಸ್ಕೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ ಅನ್ನುವಂತಹ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ.
ಮಕ್ಕಳೇ, ಈಗ ನೀವು ತಿಳ್ಕೊಂಡ್ರೆ 28+ ಅಂಕವನ್ನು ಹೇಗೆ ಪಡೆಯೋದು, ಗಣಿತದಲ್ಲಿ ಉತ್ತಮ ಅಂಕವನ್ನು ಹೇಗೆ ಪಡೆಯೋದು ಹಾಗೂ 80ಕ್ಕೆ 80 ಅಂಕವನ್ನು ಹೇಗೆ ಪಡೆಯೋದು ಅಂತ. ಇದೆಲ್ಲದಕ್ಕೂ ಇರುವಂತಹ ಒಂದೇ ಒಂದು ಮ್ಯಾಜಿಕ್ ಮಂತ್ರ ನಿಮಗೆ ಹೇಳ್ಕೊಡ್ತೇನೆ, ಅದು ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ಉತ್ತರಿಸುವ ರೀತಿಯಲ್ಲಿಯೂ ಸಹ ನೀವು ಒಂದು ಗಮನವನ್ನು ವಹಿಸಬೇಕು. ಯಾಕೆ ಅಂತ ಹೇಳಿದ್ರೆ ಗಣಿತದಲ್ಲಿ ಪ್ರತಿ ಹಂತಕ್ಕೂ ಅಂಕ ಇರ್ತದೆ. ಇಲ್ಲಿ ನೀವು ನಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರವನ್ನು ಗಮನಿಸಿದ್ರೆ ನಿಮಗೆ ಪಟ್ಟಿಯನ್ನು ರಚನೆ ಮಾಡೋದಕ್ಕೆ 2 ಅಂಕ ಇದೆ, ಹಾಗೆ ರೇಖೆಗಳನ್ನು ಎಳೆಯೋದಕ್ಕೆ 1 ಅಂಕ ಇದೆ, ಹಾಗೆ ಎಕ್ಸ್ ಮತ್ತು ವೈ ಅನ್ನು ಗುರುತಿಸಲು 1 ಅಂಕ ಇದೆ. ಹಾಗಾಗಿ ನೀವು ಯಾವುದೇ ಪ್ರಶ್ನೆಗಳನ್ನು ಉತ್ತರಿಸಿದ ನಂತರ ಈ ಹಿಂದೆ ಬಿಡುಗಡೆ ಮಾಡಿರುವಂತಹ ಮಾದರಿ ಉತ್ತರವನ್ನು ಗಮನಿಸಿಕೊಂಡು ನಾನು ಎಲ್ಲ ಹಂತಗಳನ್ನು ಬರೆದಿದ್ದೇನೆ ಅಥವಾ ಯಾವುದಾದ್ರೂ ಹಂತವನ್ನು ನಾನು ಬಿಟ್ಟಿರ್ತೇನೆ, ಹಾಗಾಗಿ ನನಗೆ ಅಂಕಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆಯೇ ಅನ್ನುವಂಥದ್ದನ್ನು ಖಚಿತಪಡಿಸಿಕೊಂಡು ಪರಿಪೂರ್ಣತೆಯೆಡೆಗೆ ಸಾಕ್ತಾ ಹೋಗಿ ಮಕ್ಕಳೇ. ಹಾಗಾಗಿ ನೀವು ಈ ಮಾದರಿ ಉತ್ತರವನ್ನು ಗಮನಿಸುವುದು ಅತ್ಯಂತ ಪ್ರಮುಖ ಅಂಶ ಆಗುತ್ತೆ. ನೀವು 80ಕ್ಕೆ 80 ತೆಗೆದುಕೊಳ್ಳಿ ಅಥವಾ ಉತ್ತಮ ಅಂಕವನ್ನಾದರೂ ಪಡೆದುಕೊಳ್ಳಬೇಕು ಎಂದಿದ್ದಲ್ಲಿ ಇದನ್ನು ನೀವು ಗಮನಿಸಲೇಬೇಕು ಮಕ್ಕಳೇ. ಹಾಗೆ ನಿಮ್ಮ ತಯಾರಿಯಲ್ಲಿ ನಿಮ್ಮದೇ ಬರವಣಿಗೆಯಲ್ಲಿ ಪ್ರಮೇಯಗಳ ಪಟ್ಟಿ, ಟ್ರಿಗ್ನೋಮೆಟ್ರಿ ಚಾರ್ಟ್, ಹಾಗೆ ಸೂತ್ರಗಳ ಪಟ್ಟಿ, ಹಾಗೆ ನಿರ್ದಿಷ್ಟವಾಗಿ ಪ್ರಶ್ನೆಗಳು ಬರುವಂಥದ್ದನ್ನು ಸಹ ಪಟ್ಟಿ ಮಾಡಿಕೊಂಡು ನೀವು ಓದುವ ಸ್ಥಳದಲ್ಲಿ ಅದನ್ನು ಪ್ರತಿ ದಿವಸ ಒಮ್ಮೆ ಗಮನಿಸಿದ್ರಿ ಅಂತ ಹೇಳಿದ್ರೆ ಅದನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಮಕ್ಕಳೇ. ಹಾಗೆ ನಿಮ್ಮದೇ ಆದಂತಹ ಒಂದು ವೈಯಕ್ತಿಕ ವೇಳಾಪಟ್ಟಿ ಇರಲಿ ಮಕ್ಕಳೇ. ಇದೆಲ್ಲದರ ಜೊತೆಗೆ ನಿಮ್ಮ ಮೆದುಳನ್ನು ಚುರುಕುಗೊಳಿಸಲು ಹಾಗೂ ನೀವು ಕ್ರಿಯಾಶೀಲರಾಗಿರಲು ಇವನ್ನು ತಪ್ಪದೆ ಪಾಲಿಸಿ ಮಕ್ಕಳೇ. ಮುಂಬರುವ SSLC ಪರೀಕ್ಷೆಯಲ್ಲಿ ಎಲ್ಲ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಉತ್ತಮವಾಗಿ ತೇರ್ಗಡೆಯನ್ನು ಹೊಂದಿ ಅಂತ ಹೇಳಿ ಆಶಿಸ್ತೇನೆ. ಶುಭವಾಗಲಿ ಮಕ್ಕಳೇ, ಧನ್ಯವಾದಗಳು.